ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ದಿನಾಂಕ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕಾ ಪಂಚಾಯತ್ ತಾಳಿಕೋಟೆ, ಗ್ರಾಮ ಪಂಚಾಯತ್ ಕಾರ್ಯಾಲಯ ಕಲಕೇರಿ, ಮಹಾತ್ಮಾ ಗಾಂಧೀಜಿ ಮಾರುಕಟ್ಟೆ, ಗ್ರಾಮೀಣ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ನೆರವೇರಿತು. ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯರು, ಗುರು ಮರುಳಾರಾಧ್ಯ ಸಂಸ್ಥಾನ ಹಿರೇಮಠ ಕಲಕೇರಿ, ಮೌಲಾನಾ ನಾಸಿರ್ ಉಮ್ರಿ ಇನಾಮದಾರ್, ಸನ್ಮಾನ್ಯ ಭೀಮನಗೌಡ ಪಾಟೀಲ್ ಜನಪ್ರಿಯ ಶಾಸಕರು ದೇವರ ಹಿಪ್ಪರಗಿ ಮತಕ್ಷೇತ್ರ, ಸನ್ಮಾನ್ಯ ಅಶೋಕ್ ಎಂ ಮನಗುಳಿ ಜನಪ್ರಿಯ ಶಾಸಕರು ಸಿಂದಗಿ ಮತಕ್ಷೇತ್ರ, ರಾಜ್ ಅಹಮದ್ ಸಿರಸಗಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಕಲಕೇರಿ, ವಿಜಯಲಕ್ಷ್ಮಿ ಪರಶುರಾಮ್ ಬೇಡರ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಕಲಕೇರಿ, ಸಂಗನಗೌಡ ಲಿಂಗದಳ್ಳಿ, ಸುರೇಶ್ ನಾಡಗೌಡ ಜಿಂಬಲಭಾವಿ, ಲಕ್ಕಪ್ಪ ಬಡ್ಗೇರ್, ಹನುಮಂತ ವಡ್ಡರ್, ರುದ್ರಪ್ಪ ಗುಮ್ಶೆಟ್ಟಿ, ಪಿಕೆಪಿಎಸ್ ಅಧ್ಯಕ್ಷರು ಕಲಕೇರಿ, ದಾವಲ್ ಸಾಬ್ ನಾಯ್ಕೋಡಿ, ಜಹಾಂಗೀರ್ ಬಾಷಾ ಸಿರಸಗಿ ಅಧ್ಯಕ್ಷರು ಆದರ್ಶ ಶಿಕ್ಷಣ ಸಂಸ್ಥೆ ಕಲಕೇರಿ, ರಮೇಶ್ ಹೊಸ್ಮಾನಿ ಹಿರಿಯ ಮುಖಂಡರು, ಖಾದರ್ ಬಾಷಾ ಇನಾಮದಾರ್, ಶಾಂತಪ್ಪ ಪಟ್ಟಣಶೆಟ್ಟಿ ಹಿರಿಯ ಮುಖಂಡರುಗಳು ಬಿಂಬಲಭಾವಿ, ಖಾಜಾ ಅಮೀನ್ ವಲ್ಲಿಭಾವಿ ನಿವೃತ್ತ ಶಿಕ್ಷಕರು, ರಾಮರಾವ್ ದೇಶ್ಮುಖ್, ಕನಕರಾಜ್ ವಡ್ಡರ್, ರಾಘು ದೇಸಾಯಿ ಭೈರಿ ಫೌಂಡೇಶನ್, ಕಡಿ ದೇಸಾಯಿ, ಹುಸೇನ್ ಬಾಷಾ ದೊಡ್ಮನಿ, ಕಲಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಸುರೇಶ್ ಮಂಟೂರ್. ಈ ಉದ್ಘಾಟನಾ ಸಮಾರಂಭದಲ್ಲಿ ಇನ್ನು ಹಲವಾರು ರಾಜಕಾರಣಿಗಳು, ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯ ಎಲ್ಲಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಊರಿನ ಎಲ್ಲಾ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಅನೇಕ ರಾಜಕಾರಣಿಗಳು ಈ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿ ಆಗದ ಕೆಲಸ ನಮ್ಮ ಕಲಕೇರಿ ಗ್ರಾಮದ ಗ್ರಾಮ ಪಂಚಾಯಿತಿಯವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಇಪ್ಪತ್ತೆಂಟು ಮಂದಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಕೂಡಿ ಮಹಾತ್ಮಾ ಗಾಂಧೀಜಿ ಮಾರುಕಟ್ಟೆ ಒಳ್ಳೆ ಅಭಿವೃದ್ಧಿ ಕೆಲಸವನ್ನ ಮಾಡಿ ಕಲಕೇರಿ ಗ್ರಾಮದಲ್ಲಿ ಎಷ್ಟೋ ವರ್ಷಗಳ ಕನಸು ನನಸು ಮಾಡಿ ಶಾಶ್ವತವಾಗಿ ಇಪ್ಪತ್ತೆಂಟು ಮಂದಿ ಸದಸ್ಯರನ್ನ ನೆನೆಸುವಂತಹ ಕೆಲಸಗಳನ್ನ ಮಾಡಿದ್ದಾರೆ. ಒಳ್ಳೆಯ ಪ್ರೀತಿಯಿಂದ ನಮ್ಮ ಗ್ರಾಮ ಬೆಳೆಯಲಿ. ಇಪ್ಪತ್ತೆಂಟು ಮಂದಿ ಸದಸ್ಯರನ್ನ ಕೂಡಿ ಎಷ್ಟು ವರ್ಷಗಳ ಕಾಲ ಕನಸು ನನಸಾಗಿ ಮಾಡಿದ ಈ ಸದಸ್ಯರಿಗೆ, ಪಂಚಾಯಿತಿ ಅಧಿಕಾರಿಗಳಿಗೆ ಕೋಟಿ ಕೋಟಿ ಅಭಿನಂದನೆಗಳು ಸಿಂದಗಿ ಮತಕ್ಷೇತ್ರದ ಶಾಸಕರು ಅಶೋಕ್ ಮನ್ಗೋಳಿಯವರು ಸಲ್ಲಿಸಿದರು. ದೇವರ ಹಿಪ್ಪರಗಿಯ ಮತಕ್ಷೇತ್ರದ ಶಾಸಕರಾದ ರಾಜಗೌಡ ಪಾಟೀಲ್ ಇವರು ಕಲಕೇರಿ ಗ್ರಾಮದ ಪಂಚಾಯಿತಿಯ ಇಪ್ಪತ್ತೆಂಟು ಮಂದಿ ಸದಸ್ಯರು ಸೇರಿ ಇಂತಹ ಒಂದು ಅದ್ಭುತವಾದ ಕೆಲಸಗಳನ್ನ ಮಾಡಿದ್ದಕ್ಕೆ ನಮಗೆ ತುಂಬಾ ಹೆಮ್ಮೆಯಾಗಿದೆ ಎಂದು ಅವರು ಕೂಡ ಎಲ್ಲಾ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಹಾಗೂ ಪಂಚಾಯಿತಿಯ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸಿದರು.
ಪರಮ ಪೂಜ್ಯ ಸಿದ್ದರಾಮ ಶಿವಾಚಾರ್ಯರು ನಮ್ಮ ಊರಿನ ಹೆಮ್ಮೆಯ ಕಲಕೇರಿ ಗ್ರಾಮ ಪಂಚಾಯಿತಿಯ ರಾಜ್ ಅಹಮದ್ ಸಿರಸಗಿ ಅವರು ಹಾಗೂ ಇಪ್ಪತ್ತೆಂಟು ಜನ ಸದಸ್ಯರು ಕೂಡಿಕೊಂಡು ನಮ್ಮ ಗ್ರಾಮದಲ್ಲಿ ಒಳ್ಳೆ ಸಾಧನೆಯನ್ನ ಮಾಡಿದಂತೆ ಇಪ್ಪತ್ತೆಂಟು ಮಂದಿ ಸದಸ್ಯರಿಗೂ ಹಾಗೂ ಪಂಚಾಯಿತಿಯ ಅಧಿಕಾರಿಗಳಿಗೂ ಆಶೀರ್ವಚನ ರೂಪದಲ್ಲಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದರು. ಅದೇ ರೀತಿ ಲಕ್ಕಪ್ಪ ಬಡಗೇರ್ ನಮ್ಮ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ನಮ್ಮ ರಾಜ್ಯದಲ್ಲಿ ಆಗಲಾರದಂತಹ ಕೆಲಸ ನಮ್ಮ ಕಲಕೇರಿ ಗ್ರಾಮ ಪಂಚಾಯಿತಿಯ ಈ ಸದಸ್ಯರ ಕೂಡಿಕೊಂಡು ಬಹುದಿನದ ಕನಸು ನನಸು ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಿದರು. ಜಿಲ್ಲಾ ವರದಿ ಮೈಬೂಬ್ ಬಾಷಾ, ಮನಗೂಳಿ.
ಗ್ರಾಮದ ಪಿಕೆಪಿಎಸ್ ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರುದ್ರಪ್ಪ ಇ ಗುಂಸೆಟ್ಟಿ ಅವರು, ಹಿರಿಯ ಮುಖಂಡರಾಗಿರುವಂತಹ ಗ್ರಾಮದ ದಾವೂದ್ ಸಾಬ್ ನಾಯ್ಕೋಡಿ ಅವರು, ಅದೇ ರೀತಿ ಇನ್ನೋರ್ವ ಹಿರಿಯ ಮುಖಂಡರಾಗಿರುವಂತಹ.
ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಮಾರುಕಟ್ಟೆ ಕಟ್ಟಡಕ್ಕೆ ಚಾಲನೆಯನ್ನು ನೀಡಬೇಕು. ಎಲ್ಲ ಗಣ್ಯಮಾನ್ಯರಿಂದ ಪೂಜ್ಯರನ್ನ ಗೌರವಿಸುವುದಂಥದ್ದು ಇದು ಗೊಂದಲಕ್ಕೆ ಕಾರಣ. ಕೆಲವೊಂದಿಷ್ಟು ನಮ್ಮ.
ನಮ್ಮೆಲ್ಲರದು ಏನಿರ್ತದ ಜವಾಬ್ದಾರಿ ಇರ್ತದ. ಮತ್ತೆ ಇನ್ನೊಂದು ಅವರೆಲ್ಲರಿಗೂ ಕೂಡ ನಾ ಏನ್ ಹೇಳ್ತೇನೆ, ಕಳಕಳಿಯಿಂದ ನಾ ಕೇಳ್ಕೊಂತೇನೆ, ಇನ್ನೂ ಇನ್ನೂ ಈ ಇದು ಅರ್ಧ ಒಂದು ಅರ್ಧ ಭಾಗ ಮುಗಿದಿದೆ, ಇನ್ನೂ ಅರ್ಧ ಭಾಗ ಪೂರ್ಣವಾಗಿ ನಾವು ಮಾಡ್ಬೇಕಾಗ್ಯದ. ತಾವೆಲ್ಲರೂ ಕೂಡ್ಕೊಂಡು ಈಗಾಗಲೇ ಯಾರು ಕೋರ್ಟಿಗೆ ಹೋಗಿದ್ದಾರೆ ಏನು ನಾವು ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ನಾವು ಮಾಡುವಂತ ಕೆಲಸಕ್ಕೆ ತಾವು ಯಾಕಂದ್ರೆ ಕೋರ್ಟ್ ಅಲ್ಲಿ ತಾವು ಹೋದ್ರು ಕೂಡ ಏನಿದೆ ನಮ್ಮ ಸರ್ಕಾರದಿದೆ, ಅದು ಇವತ್ತೆಲ್ಲ ನಾಳೆ ಆಗ್ತದ, ಯಾರ್ದೋ ಮಾತು ಕೇಳಿ ತಾವು ಹೈರಾಣ ಆಗ್ತೀರಿ. ಆ ಒಂದು ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಯಾರೋ ಕೂಡ ಆ ಯೋಚನೆಗಳು ಬೇಡ. ನೀವು ಕೂಡ ನಮ್ಮ ಅಣ್ಣತಮ್ಮದವ್ರೆ, ಇದೇ ಊರಿನವರೇ ಮತ್ತು ಹಿರಿಯರೇ ಎಲ್ಲರೂ ಅದೇರಿ. ನೀವು ಕೂಡ ಹೋದ್ರು ಕೂಡ ನಮ್ಗೆ ಯಾವುದೇ ಆದಂತದ್ದು ಬೇಜಾರಿಲ್ಲ, ಏನೂ ಇಲ್ಲ, ಒಂದು ಏನೋ ಕೆಟ್ಟಗಳಿಗೆ ಇರ್ತದ. ಅದನ್ನೇನಪ್ಪಾ ಅಂದ್ರೆ ತಾವೆಲ್ಲರೂ ಕೂಡ ಮನ್ನಿಸ್ಬೇಕು. ಮತ್ತೆ ಏನಂತಂದ್ರೆ ಈ ಒಂದು ಕಟ್ಟಡ ಮಾಡ್ಬೇಕಂತಂದ್ರೆ ನಾವು ಹಗಲಿರುಳು ನಮ್ಮ ಅಧ್ಯಕ್ಷ ಮತ್ತೆ ನಮ್ಮ ರಾಜಮ್ಮ ಶಿರಸಿಗೆ ಅವ್ರದ್ದು ಬಹಳ ಅದ. ಎಲ್ಲ ನಮ್ಮ ಯಾಕಂದ್ರೆ ಮನಗೂಳಿ ಸಾಹೇಬ್ರ ಮೇಲೆ ಹತ್ತು ಸಲ ಹೋಗ್ಯಾರ ಅವ್ರು ನಮ್ಗೆ, ಯಾಕಂದ್ರೆ ನಾವ್ ಹೋಗಿಲ್ಲ. ಅದೇ ರೀತಿ ನಮ್ಮ ಶಾಸಕರ ಮೇಲೆ ಹತ್ತು ಸಲ, ಮತ್ತ ಉಸ್ತುವಾರಿ ಮಿನಿಸ್ಟರ್ ಅವ್ರವರನ್ನೇ ನಾವು ಇಬ್ಬರು ಕೂಡಿ ಏನಪ್ಪಾ ಅಂದ್ರೆ ಜಿಲ್ಲಾ ಪಂಚಾಯತಿ ದಿನ ಇರ್ತಿದ್ವಿ ಈ ಒಂದು ಜಾಗ ಮಾಡ್ಕೊಳ್ಬೇಕಂತ.
ಅಂತ ಊರ್ ಮಂದಿ ಬಾಯಿ ಮುಚ್ಚಕ್ ಆಗಲ್ಲ. ಅಕಸ್ಮಾತ್ ಆ ಬಾಯಾಗ ನೀವು ಬಿದ್ದು ಉಳಿದು ಬರ್ಬೋದು, ಆದ್ರ ಮಂದಿ ಬಾಯಾಗ ಸಿಕ್ಕರ ಸರ್ವನಾಶ ಆಗುತ್ತೀವಿ ಅಂತ. ಅದಕ್ಕ ಇವೆಲ್ಲ ಏನಾಗ್ತಪ್ಪ ಅಂದ್ರ ಒಳ್ಳೆ ಕೆಲಸ ಮಾಡುವಾಗ ಇವೆಲ್ಲ ಸಹಜವಾಗಿ ಬರ್ತಿರ್ತಾವು. ಇವೆಲ್ಲ ನೀವು ಇವೇನ್ ಭೇದ ಭಾವಗಳು ಯಾರು ಮಾಡ್ಯಾರ ಅಂತ ಎಲ್ಲರೂ ನೀವು ಬದಿಗಿಟ್ಟು ಎಲ್ಲಾರು ವಿಶ್ವಾಸ ತಗೊಂಡು ಎಲ್ಲಾ ಸಮಾಜದ ಹಿರಿಯರನ್ನ ಏನ್ ಕುಂತಾರ, ಇಲ್ಲೆಲ್ಲ ಸಮಾಜದ ಹಿರಿಯರು ಕುಂತಾರ, ಇಲ್ಲೆಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಮುಂದೆ ಬರುವಂತ ದಿನಗಳಲ್ಲಿ ನೀವು ಇದೇ ತರ ಕಾರ್ಯಗಳು ಮಾಡ್ಕೊಂತ ಹೋದ್ರ ನಾನ್ ನೂರಕ್ ನೂರು ಹೇಳ್ತೀನಿ. ಯಾಕಂದ್ರೆ ಅಧಿಕಾರ ಶಾಶ್ವತ ಅಲ್ಲ ಅಂತ ಈಗ ಅಶೋಕ್ ಮನಗೂಳಿ ಹೇಳಿದ್ರು. ಐದು ವರ್ಷ ಅಧಿಕಾರ ಕೊಟ್ಟರೆ ಆ ಅಧಿಕಾರ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ರ ಮತ್ತೆ ನಾವು ಆರಿಸ್ ಬರ್ಬೋದಂತ. ನೀವೇನ್ ಯುವಕರು ಎಲ್ಲರೂ ಕೂತಾರ ಇಲ್ಲಿ, ಹೆಚ್ಚು ಕಡಿಮೆ ಎಲ್ಲರೂ ಸದಸ್ಯರು ಯುವಕರೇ ಇದೀರಿ. ಮತ್ತೆ ಮೇಲೆ ಕೂತ ಅಧ್ಯಕ್ಷರಾಯ್ತು ಉಪಾಧ್ಯಕ್ಷರು ಅವರು ಯುವಕರೇ ಇದಾರ. ಅದಕ್ಕೆ ನಾನು ದಯವಿಟ್ಟು ಹೇಳ್ತೀನಿ, ನೀವು ಇದೇ ತರ ಒಳ್ಳೆ ಕೆಲಸ ಮಾಡ್ಕೊಂಡು ಹೋದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಕೂಡ ನೀವು ಮತ್ತೆ ಆರಿಸ್ ಬರ್ತೀರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮಾಡ್ತಾ ಇದೀವಿ. ನಮ್ಮ ಬಿ ಎಂ ಸಾಗರ ಅಭಿವೃದ್ಧಿ ಅಧಿಕಾರಿಗಳು ಈಗ ತಾನೇ ಮಾತಾಡೋರು. ನಮ್ಮ ಒಂದು ಗ್ರಾಮ ಪಂಚಾಯತಿಯ ಒಂದು ಕಟ್ಟಡ ಕಟ್ಟಬೇಕಾದ್ರ ಎಷ್ಟೆಲ್ಲ ನಮ್ಮ ಎದುರಿಗೆ ಸವಾಲುಗಳು ಬಂದು ಅಂದ್ರ, ನಾವೆಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಇಪ್ಪತ್ತೆಂಟು ಜನರ ಶ್ರಮ ಮತ್ತು ಅದರ ಜೊತೆಯಾಗಿ ನಮ್ಮ ವಿಶೇಷವಾಗಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಸುನೀಲ್ ಗೌಡ್ ಪಾಟೀಲ್ ಅವರು, ವಿಧಾನ ಪರಿಷತ್ ಸದಸ್ಯರು, ಎಂ ಬಿ ಪಾಟೀಲ್ ಅವರು ಮಾನ್ಯ ಸಚಿವರು ಮತ್ತು ಡಾಕ್ಟರ್ ಪ್ರಭುಗೌಡ ಲಿಂಗದಾಳಿ ಅವರು, ಅವರ ಶ್ರಮ ಬಹಳ ಅದ. ಯಾಕಂದ್ರ ನಾವು ಇಲ್ಲಿ ಮೀಟಿಂಗ್ ಮಾಡಿಂದ ಈ ಮಳಿಗೆಗಳನ್ನ ಶಿಥಿಲ ವ್ಯವಸ್ಥೆಯಲ್ಲಿರುವಂತಹ ಈ ಅಂಗಡಿಗಳನ್ನ ತೆಗೆದು ಒಂದು ಕಟ್ಟಡ ನಿರ್ಮಾಣ ಮಾಡುವಂತ ಒಂದು ನಾವು ಮೀಟಿಂಗ್ ಮಾಡ್ಕೊಂಡು ಹೋದಾಗ ನಮ್ಮ ಫಸ್ಟಿಗೆ ನಾವು ಪ್ರಭುಗೌಡ ಸರ್ ಅವ್ರಿಗೆ ಭೇಟಿ ಆದೆವು. ಅವ್ರು ಒಂದ್ ಮಾತು ಹೇಳಿದ್ರು ಸ್ಟಾರ್ಟಿಂಗ್, ಈಗ ನೀವು ಅಂಗಡಿಗಳು ತೆಗಿತೀರಿ, ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟೇಜ್ ನಿಮ್ ಜೊತೆಯಲ್ಲಿ ಇರ್ತೀವಿ. ಯಾರಿಗೆ ನೀವು ಯಾವ ಜಾಗದಲ್ಲಿ ಯಾರಿಗೆ ಅಂಗಡಿ ತೆಗೆದಿರ್ತೀರಿ ಆ ಜಾಗದೊಳಗೆ ಅವ್ರಿಗೆ ಅಂಗಡಿಗಳು ಕೊಡಬೇಕು. ಯಾಕಂದ್ರ ಅಂಗಡಿ ತೆಗೆಯುವಂತ ಮೊದಲ ಇಲ್ಲಿ ಏನು ಊಹಾಪೋಹಗಳಿದ್ದು ಅಂದ್ರ ಎಲ್ಲಾ ಸದಸ್ಯರು ಫ್ರಂಟಿಗೆ ಒಂದೊಂದು ಅಂಗಡಿ ತೋತಾರ ಅನ್ನುವಂತ ಊಹಾಪೋಹಗಳು, ಯಾರು ಮೊದಲಿದ್ರು ಅವ್ರಿಗೆ ಅಂಗಡಿ ಕೊಡುದಿಲ್ಲ ಅನ್ನುವಂತ ಒಂದು ಕೆಲವೊಂದು ಆ, ಇದನ್ನ ಜನರ ಬಾಯಲ್ಲಿ ಆಡ್ ಆಡ್ಲಾಕತ್ತಿದ್ವು. ಅದನ್ನ ಹೇಳಿ ಅದನ್ನ ಕೇಳಿ ಅವ್ರು ಏನಂದ್ರ, ಯಾರಿಗೆ ಯಾವ ಅಂಗಡಿ ಜಾಗ ನೀವು ತೆಗಿತೀರಿ ಅವ್ರಿಗೆ ಆ ಜಾಗದಲ್ಲಿ ಅವ್ರಿಗೆ ಅಂಗಡಿ ಕೊಡ್ಬೇಕನ್ನುವಂತ ನಮ್ಮ ಕಡೆಯಿಂದ ಭಾಷೆ ತಗೊಂಡ್ರು. ನಂತರ ನಾವು ಸುನೀಲ್ ಗೌಡ ಅವ್ರ ಜೊತೆ ಹೋದೆವು. ಅವರು ಸತ್ಯಾಗ ಅದೇ ಹೇಳಿದ್ರು, ಇದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಗೆ ಸಾಥ್ ಕೊಡ್ತೀವಿ, ಯಾರಿಗೆ ನೀವು ಅಂಗಡಿ ಮಾಡಿಕೊಡ್ಬೇಕಂತಂದ್ರಿ ಅವ್ರಿಗೆ ಅಂಗಡಿ ಕೊಡ್ಲೇಬೇಕಂತ ಕಿಸಿ. ಅದೇ ಅವ್ರಿಗೆ ಮಾತು ಕೊಟ್ಟಂತೆ ನಾವು ಇವತ್ತಿನ ದಿನ ಇವತ್ತಿನ ದಿನ ಯಾರು ಯಾವ ಜಾಗದಲ್ಲಿ ಅಂಗಡಿ ಇದ್ದು ಅವ್ರಿಗೆ ಅದೇ ಜಾಗದಲ್ಲಿ ಅಂಗಡಿ ಕೊಟ್ಟಿವಿ. ಒಂದು ಚೇಂಜಸ್ ಏನಾಗಿದೆ ಅಂದ್ರ, ಮೊದಲ ಫ್ರಂಟಿಗೆ ಇಪ್ಪತ್ತೇಳು ಅಂಗಡಿಗಳು, ಈಗ ಇಪ್ಪತ್ತೇಳು ಅಂಗಡಿಗಳು ಮುಂದೆ ಕೂತಿಲ್ಲ, ಬರೀ ಹದಿನೆಂಟು ಅಂಗಡಿಗಳು ಕೂತಾವ.
ಈ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಗುರು ಹಿರಿಯರೇ, ಯುವ ಮಿತ್ರರೇ, ತಾಯಂದಿರೇ, ಸೋದರಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ಶುಭವನ್ನು ಕೋರಿ, ಇವತ್ತು ಕಲ್ಕೇರಿ ಗ್ರಾಮದಲ್ಲಿ ಈ ಊರಿನ ಮಹಾಜನತೆ, ಅದರ ಜೊತೆಗೆ ಬಿಂದಿಲಬಾವಿ ಮತ್ತು ರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಮಹಾಜನತೆಯ ಮಧ್ಯೆ ಅತ್ಯಂತ ಅದ್ಭುತವಾದ ನಿರ್ಮಾಣ ನಿರ್ಮಾಣ ಮಾಡಿರುವಂತಹ ಮಹಾತ್ಮ ಗಾಂಧೀಜಿಯವರ ಒಂದು ಮಾರುಕಟ್ಟೆ, ಅಂದ್ರೆ ಸಂತೆ ಮಾರುಕಟ್ಟೆ ಈ ಸಂಕೀರ್ಣವನ್ನು ಅತ್ಯಂತ ಸಂತೋಷದಿಂದ ಮತ್ತು ಅಷ್ಟೇ ಅಭಿಮಾನದಿಂದ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಸ್ವಾಗತ ಮಾಡುವಾಗ ನಮ್ಮ ಒಬ್ಬ ಸೋದರ ಗ್ರಾಮ ಪಂಚಾಯತಿ ಸದಸ್ಯ ಸ್ವಾಗತ ಮಾಡುವಾಗ ನನ್ನ ಹೆಸರೇ ನೆನಪಾರ್ಬಿಟ್ಟ. ಬರೇ ಎಂ ಮನಗುಳಿ ಅಂತ ಕರೆದ, ಅಶೋಕ್ ಮನಗುಳಿ ಅಂತ ಕರೀಲಿಲ್ಲ ಅವ. ಎಂ ಮನಗುಳಿ ಅಂದ್ರೆ ನಾವು ಅಪ್ಪ ನೆನಸ್ತ ನನಗೆ ಅನ್ಸ್ಲಿಕತ್ತೈತಿ. ಅಂದ್ರೆ ಅಶೋಕ್ ಅನ್ನೋದು ನೆನಪು ಇನ್ನ ಕಲ್ಕೇರಿಯಾಗಿಲ್ಲ. ಯಾಕಂದ್ರೆ ಯಾರು ನೆನಪು ಬಿಟ್ಟು ಹೋಗ್ಯಾರಪ್ಪ ಅಂತಂದ್ರೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗುಳಿ ಅವರು ಈ ಭಾಗದ ಶಾಸಕರಾಗಿ, ಸಚಿವರಾಗಿ, ಈ ಭಾಗದ ಜೊತೆ, ಈ ಊರಿನ ಜೊತೆ ಇರುವಂತಹ ಒಂದು ಆತ್ಮೀಯತೆವಾದ ಸಂಬಂಧ ಆ ನನ್ನ ಆತ್ಮೀಯ ಸೋದರನ ಬಾಯಲ್ಲಿ ಬಂದೈತೆ ಅಂತ ಹೇಳಿ ಬಹಳ ಅಭಿಮಾನದಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮ ನೋಡಿದ್ರೆ ಇಲ್ಲಿ ಇಲ್ಲಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಗೌರವಾನ್ವಿತ ಸದಸ್ಯರಿಗೆ, ಉಪಾಧ್ಯಕ್ಷರಿಗೆ, ಶಾಸಕರಿಗೆ, ಇಡೀ ಬಿಜಾಪುರ ಜಿಲ್ಲೆಯ ಮಹಾಜನತೆ ಪರವಾಗಿ ನಾವು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಯಾಕೆ ಖುಷಿ ಅನ್ನಿಸ್ತದಂದ್ರ ತಮಗ್ ಗೊತ್ತಿರ್ಲಿ, ಸ್ವಲ್ಪ ನೇರವಾಗಿ ಇದ್ದಿದ್ದನ್ನು ಹೇಳ್ತೀನಿ, ಯಾರು ಅನ್ಯತೆ ಭಾವಿಸ್ಬೇಡ್ರಿ, ಅದು ಕೆಟ್ಟ ವಿಚಾರ ನನಗೆ ಇರಲ್ಲ. ತಾವು ಇದನ್ನು ಗುದ್ಲಿ ಪೂಜಾಕ್ ನಾನು ಕರೆದಿದ್ರಿ, ನಾವು ನೀವು ಸೇರಿ ಗುದ್ಲಿ ಪೂಜೆಯನ್ನು ಮಾಡಿದ್ರಿ. ಆ ಮಾಡ್ಬೇಕಾದ್ರ ಒಂದು ಮಾತು ನನಗೆ ಎಲ್ಲೂ ಆತಂಕ ಇತ್ತು. ಏನ್ ಆತಂಕ ಇತ್ತು ಅಂದ್ರ, ಇನ್ನು ಉಳಿದ ಇವ್ರ ಪೀಡ್ ಆರ್ ತಿಂಗಳು ಉಳಿದಪ್ಪ, ಎಲ್ಲಾ ಅಂಗಡಿಗಳು ಕಿತ್ತು ಹೋಗದಾರ, ಇವ್ರೇನು ಮಳಿಗೆ ನಿರ್ಮಾಣ ಮಾಡಿ ಎಲ್ಲಾರ್ಗಿ ಹಂಚ್ತಾರ ಅನ್ನಂತ ಆತಂಕ ನನಗಿತ್ತು. ಇವತ್ತು ನನ್ ಸುಳ್ಳು ಹೇಳಂಗಿಲ್ಲ. ಆದ್ರ ಏನೊಂದು ಸಿನಿಮಾ ರೀತಿ ಏನ್ ಮೂರು ತಾಸ್ನ್ಯಾಗ ಏನ್ ಇದ್ದಿದ್ ಎಲ್ಲಾ ಶ್ರೀಮಂತ ಬಡ ಆಗಿ ಸತ್ ದುಡ್ಡು ಏನ್ ಹಾಕದ ಹಂಗ ಈ ಕಾರ್ಯನ ನಿರ್ವಹಿಸಿದ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲಾ ಸದಸ್ಯರಿಗೆ ಹಾಗೂ ಸಿಬ್ಬಂದಿಯವರಿಗೆ ನಾನು ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ಮಾತನ್ನ ಇಲ್ಲಿ ಹೇಳಬೇಕಾಗತ್ತೆ ಬಂಧುಗಳು. ಅದೇ ರೀತಿ ನಾನು ಅವತ್ತ ಸಲಹೆಯನ್ನು ಕೊಟ್ಟಿದ್ದೆ, ಏನ್ ಅಶೋಕ್ ಅಣ್ಣ ಹೇಳಿದ ಹಂಗೆ ಎಲ್ಲಾ ಜನರಲ್ಲಿ ಆತಂಕ ಇದ್ದಿದ್ ಕರೆ ಅದು. ಏ ಇವ ಮೆಂಬರ್ಗಳು ತಾವೇ ಒಂದೊಂದು ತಗೊಂಡ್ಬಿಡ್ತಾರ, ಅಧ್ಯಕ್ಷ ಒಂದ್ ಯಾರು ತಗೋತಾರ, ಎಮ್ ಎಲ್ ಎ ಪ್ರೆಷರ್ ಹಾಕಿದ್ರೆ ಅವನೊಂದು ಕೊಡ್ತಾರ ಅಂತ. ಆದ್ರ ಅದನ್ನ ಸುಳ್ಳು ಮಾಡಿ ಏನು ಫ್ರಂಟ್ ಲೈನಿಗೆ ಇದ್ದಂಥವ್ರಿಗೆ ಕೊಡಾಕ ತಮಗೇನೋ ಒಂದಿಷ್ಟು ಕಂಬ ಇದ್ದಾವಲ್ಲ, ಆ ಲೈನಿಗೆ ನೀವು ಕೊಡ್ಬೋದು ಅನ್ನೋಂಥ ಸಲಹೆಯನ್ನು ನಾ ಇಲ್ಲಿ ಹೇಳಕ್ ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಏನ್ ಫ್ರಂಟ್ ಲೈನಿಗೆ ನಮ್ಮ ಉದ್ದೇಶ ಇಷ್ಟೇ, ಅಭಿವೃದ್ಧಿ ಜೊತೆ ಇಲ್ಲಿರುವಂಥವ್ರಿಗೆ ಯಾರಿಗೆ ಅನ್ಯಾಯ ಆಗ್ಬಾರ್ದು ಅನ್ನಂತ. ಅದೇ ರೀತಿ ಇನ್ನೊಂದು ನನ್ನ ಗಮನಕ್ಕೆ ಬಂದದ, ಏನ್ ಗಮನಕ್ಕೆ ಬಂದದ ಅಂದ್ರ, ನೀವು ಅಂಗಡಿಗಳನ್ನು ಕಟ್ಟಿದ್ರಿ, ಮಳಿಗೆ ಮಾಡಿದ್ರಿ, ನೀರ್ ಮಾಡಿದ್ರಿ, ಸಿ ಸಿ ರಸ್ತೆ ಮಾಡಿದ್ರಿ, ಬಹಳ ಅದ್ದೂರಿಯಾಗಿ. ಇದಕ್ಕೆ ಎಷ್ಟು ಹೊಗಳಿದ್ರು ಕಮ್ಮಿ, ಆದ್ರೆ ಅದು ಕರೆಂಟ್ ಕೊಡುವಂತ ಕೆಲಸ ನೀವೇ ಮಾಡ್ಬೇಕಲ್ಲ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ಇವತ್ತಿನ ದಿನ ನಾವು ಹೆಮ್ಮೆ ಪಡಬೇಕಂತಕ್ಕಂತ ಒಂದು ಸಂಗತಿ, ಕಲ್ಕೇರಿ ಗ್ರಾಮದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂತ ಒಂದು ಕಲ್ಕೇರಿ ಗ್ರಾಮದ ವಾಣಿಜ್ಯ ಸಂಕೀರ್ಣಗಳ ಲೋಕಾರ್ಪಣೆಗೊಳ್ಳುತ್ತಿರುವುದು ಕಲ್ಕೇರಿ ಸಮಸ್ತ ನಾಗರಿಕರ ಒಂದು ಸಹಕಾರ ಮತ್ತು ಸಮಯ ಮತ್ತು ಸಹಕಾರದಿಂದ ಆಗ್ತಾ ಇದೆ ಅಂತಕ್ಕಂಥದ್ದು ಇವತ್ತಿನ ದಿನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತಾ ಇದೆ. ಕಲ್ಕೇರಿ ಗ್ರಾಮದ ಸರ್ವ ಸದಸ್ಯರುಗಳು ತಮಗೆ ಬರ್ತಕ್ಕಂತ ಸ್ವಲ್ಪ ಪ್ರಮಾಣದ ಅನುದಾನದಲ್ಲಿ ನಾವು ಕಲ್ಕೇರಿ ಗ್ರಾಮಕ್ಕೆ ಯಾವುದಾದರೂ ಒಂದು ಶಾಶ್ವತವಾಗಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಕೊಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಇವತ್ತಿನ ದಿನ ಇಪ್ಪತ್ತೆಂಟು ಸದಸ್ಯರುಗಳು ಒಂದೇ ತಾಯಿ ಮಕ್ಕಳಂತೆ ನಾವು ಕಲ್ಕೇರಿ ಗ್ರಾಮದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಇರಬೇಕು ಅಂತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಅತ್ಯಂತ ಹೆಮ್ಮೆ ಪಡುವಂತ ಒಂದು ವಾಣಿಜ್ಯ ಮಳಿಗೆಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ ಇಪ್ಪತ್ತೆಂಟು ಜನ ಸದಸ್ಯರಿಗೆ ಸಲ್ತದಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಅವರಿಗೆ ಇನ್ನೊಮ್ಮೆ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಪಡ್ತಾರೆ. ಅಂದ್ರೆ ತಪ್ಪಾಗಲಾರ್ದು. ಆ ಏನ ರಾಜುಗೌಡರು ಹಾಗೂ ಅಶೋಕಣ್ಣ ಮನ್ಗುಳೆ ಅವರು ಮುಂಬರುವ ದಿನಗಳಲ್ಲಿ ನಮ್ಮ ಕಲ್ಕೇರಿಯನ್ನು ಹೋಬಳಿಯಾಗಿ ಮಾಡ್ತೀನಿ ಅಂತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಹೋಬಳಿ ಕೇಂದ್ರ ಕಲ್ಕೇರಿ ಗ್ರಾಮಕ್ಕೆ ಆದ್ರೆ ನಮ್ಮ ವಾಣಿಜ್ಯ ಮಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಮ್ಮ ಗ್ರಾಮ ಅತ್ಯಂತ ತಾಲೂಕಿನಲ್ಲಿ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಗ್ರಾಮ ಆಗ್ತದಂತಕ್ಕಂಥದ್ದು ವಿಚಾರವನ್ನು ವ್ಯಕ್ತಪಡಿಸ್ತಾ.
ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಗಣ್ಯ ವ್ಯಾಪಾರಸ್ಥರಾದಂತಹ
ನಮಗೂ ಕೂಡ ನಂಬಲಕ್ ಆಗ್ಲಾರ್ದಂಗ ಆಗ್ಯದ. ಘಟನೆ ನಡೆದದ. ಆದ್ರೆ ಇಷ್ಟು ತಿಂಗಳಲ್ಲಿ ಆಗ್ತದ ಅನ್ನುವ ವಿಶ್ವಾಸ ನನಗಂತೂ ಇರ್ಲಿಲ್ಲ, ನಮಗೂ ಇರ್ಲಿಲ್ಲ. ಅಲ್ಪ ಸಮಯದೊಳಗ ಇಂತಹ ಮಹತ್ ಕಾರ್ಯವನ್ನ ಬಂಗಾರದ ಅಕ್ಷರಗಳಲ್ಲಿ, ಇತಿಹಾಸ ಪುಟಗಳಲ್ಲಿ ಸೂರ್ಯಚಂದ್ರ ಇರುವವರೆಗೂ ಉಳಿಯುವ ಹಾಗೆ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಪಂಚಾಯತ್ ಸದಸ್ಯರು ಅಂತಂದ್ರ, ಈಗಿನ ಆಡಳಿತ ವರ್ಗ ಅಂತಂದ್ರೆ ನಾವು ಹೆಮ್ಮೆಯಿಂದ ಹೇಳಕ್ಕೆ ಒಂದು ಸಂತೋಷ ಆಗ್ತದೆ. ಬರೀ ಅಭಿವೃದ್ಧಿ ಆಗ್ಲಿ, ತಾಲೂಕಾಗ್ಲಿ, ಹೋಬಳಿ ಆಗ್ಲಿ ಅಂತಂದ್ರೆ ಬರೀ ಬಾಯಿ ಮಾತು ಅಂದ್ರೆ ಅಂದ್ರ ಆಗುದಿಲ್ಲ.
ನಿಸ್ವಾರ್ಥದಿಂದ ನಾವು ಕೆಲಸ ಮಾಡಿದಾಗ ಆ ತಾನೇ ಉಳ್ಕೊಂಡ್ ಬರ್ತದ. ನೀವು ಬ್ಯಾಡ ಅಂದ್ರು ಕೊಡ್ತಾರ ಅದನ್ನ. ಅಭಿವೃದ್ಧಿಯನ್ನು ಕೆಲಸ ಮಾಡ್ಬೇಕು ನಾವು. ಅಭಿವೃದ್ಧಿ ಕೆಲಸ ಮಾಡಾಕ ಬಹಳಷ್ಟು ಬರ್ತಾವ, ನಮಗೂ ಬರ್ತಾವ. ಧರ್ಮ ಕಾರ್ಯಗಳು ಮಾಡ್ತೀವಿ, ಕೆಟ್ಟ ಕೆಲಸ ಮಾಡ್ತೀವಿ ಅಂದ್ರೆ ನಮ್ಮನ್ನ ಯಾರು ನಮ್ಮ ಸಮೀಪ ಬರಲ್ಲ, ತಕರಾರು ಮಾಡಂಗಿಲ್ಲ. ಒಂದು ಧರ್ಮದ ಕೆಲಸ ಮಾಡ್ತೀವಿ, ಊರಿಗೆ ಒಳ್ಳೆಯ ಕೆಲಸ ಮಾಡ್ತೀವಿ ಅಂತಂದ್ರ ಅದು ಅಡೆತಡೆಗಳು ಮಾತ್ರ ನಮಗೂ ಬಿಟ್ಟಿದ್ದಲ್ಲ, ನಿಮಗೂ ಬಿಟ್ಟಿದ್ದಲ್ಲ. ಎಷ್ಟು ಪರೀಕ್ಷೆಗಳು ಬರ್ತಾವಲ್ಲ ಅವೆಲ್ಲವೂ ಕೂಡ ನಮ್ಮ ಗೆಲುವಿಗೆ ಮೆಟ್ಟಲಂತ ತಿಳ್ಕೊರಿ ನೀವು. ನೀವೆಲ್ಲ ಮಾಡುವಂತ ಒಳ್ಳೆಯ ಕೆಲಸಕ್ಕೆ ನಾವು ಬಹಳಷ್ಟು ಆನಂದದ. ನಿಮ್ಮೆಲ್ಲರಿಗೆ ಕೂಡ.